ಏ ಈರಮ್ಮ, ಒಂದ್ರ ಬಟ್ಟು ನಾಲ್ಗೆ ಮೇಲೆ ಹಿಡ್ತಾ ಇಕ್ಕೆ ಮಾತಾಡು. ಏನಂತಿದ್ಯಾ ನನ್ನ ಮಗನ್ ನೀನು? ಹಾ, ಮನಿಯಾಳಾಗ ಓಟು ಬಿಟ್ಟನು ಅದು ಇದು ಅಂತ ಬೈತಿದ್ಯಾ. ಏನ್ ಮಾಡಿದೀವಿ ಅಂತದ್ ನಿಮ್ಗೆ? ಹಾ, ಏನ್ ಮಾಡಿದೀವಿ ಅಂತದ್ನ? ಆಹಾ, ಎಸೆಟೆ ಹೋಗ್ಲಿ, ವರದಕ್ಷಿಣೆ ಕೊಡಬಾರ್ದು, ಒಳ್ಳೆ ಕಡೆ ಗಂಡು ಸಿಗ್ಲಿ ಅಂತ ನಾವು ನನ್ನ ಮಗ ಒದ್ದಾಡಿದೆ, ಇವಳು ಯಾಕೆ ತಿಕ್ ಮ್ಯಾಕೋ ಐತಿ. ಆ ಅದಕ್ಕೇನೆ ಒಳ್ಳೇದ್ ಮಾಡಬಾರ್ದು ಅಂಬದ್ ಜನಕ್ಕೆ. ಥು, ನಿಮ್ ಬಾಯಿಗೆ ಮಣ್ಣಾಕ ಹೋದ್ರ ತಾಸ್ಕೆ. ಅದಕ್ಕೆ ನಮ್ ದೇಶ ಇನ್ನೂ ಹಿಂಗೆ ಇರೋದು. ಹಾ, ಒಳ್ಳೇದ್ ಮಾಡ್ದರ್ಗೇನ ಉದ್ದಕ್ಕೂ ಜಗಳಕ್ಕೆ ಹೋಗ್ತಿರಲ್ಲ, ಅದಕ್ಕೆ ಹಿಂಗಾಗಿರೋದು ನಮ್ ದೇಶ.
ಅಮ್ಮ, ಕೊನೆಗೂ ಬಂದೆಯೇನಮ್ಮ? ನನಗೆ ಸಂಕಟ ಒದಗಿದ ಮರುಕ್ಷಣವೇ ಮನೆಯಿಂದ ಓಡೋಡಿ ಬಂದು ಈ ಸೀನಪ್ಪನನ್ನು ರಕ್ಷಿಸುತ್ತಿರುವ ಮಾತೆಯೇ, ನಿನಗೆ ಪ್ರಣಾಮಗಳು ತಾಯಿ. ಈ ಈರಜ್ಜಿಯ ಮಗಳಿಗೆ ನಾನು ಸಹಾಯ ಮಾಡಲೆಂದು ಹೋದೆ. ಆದರೆ ಈ ಈರಜ್ಜಿಯ ಕಣ್ಣಿಗೆ ನಾನು ದುಷ್ಟ ಜಂತುವಾಗಿ, ಕೆಟ್ಟ ಮನುಷ್ಯನಾಗಿ, ಮದುವೆಯನ್ನು ನಿಲ್ಲಿಸಿದ ಕ್ರೂರ ಮೃಗವಾಗಿ ಕಾಣಿಸಿಕೊಂಡೆ ತಾಯಿ, ನಾನು ಕಾಣಿಸಿಕೊಂಡೆ. ಅದಕ್ಕೆ I am not happy now. ಇನ್ನು ಮುಂದೆ ಯಾರಿಗೂ ಒಳ್ಳೇದು ಮಾಡಬಾರ್ದು ಅನ್ನಿಸ್ತೈತೆ ಕಣಮ್ಮ ನನಗೆ. ಹಾಂ, ಯಾಕೆ ನಾನೇನಾದರೂ ಒಳ್ಳೇದು ಮಾಡೋಕೆ ಹೋದರೆ ಇವರು ಹಿಂಗೆಲ್ಲ ಜಗಳಕ್ಕೆ ಬರ್ತಾರೆ. ನನ್ನ ಮಗಳು ಭಾಳ ಹಾಳು ಮಾಡಿದೆ, ಅದು ಮಾಡಿದೆ, ಇದು ಮಾಡಿದೆ ಅಂತ. ನನಗೆಷ್ಟು ನೋವಾಗಿರಬೇಕು ತಾಯಿ. ಅಮ್ಮ, ಅದಿರಲಿ, ನನಗೆಷ್ಟೇ ನೋವಾಗಿದ್ದರೂ ನಾನು ಸಹಿಸಿಕೊಳ್ಳುವೆನು. ಆದರೆ ನನ್ನ ತಾಯಿಗೆ, ನನ್ನ ತಾಯಿಯ ಘನತೆ ಗೌರವಕ್ಕೆ ಮಾನ ಮರ್ಯಾದೆಗೆ ಧಕ್ಕೆ ಬಂದರೆ ಬರ ಸಿಡಿಲನ್ನೇ ಬಡಿದು ಬಿಡುವೆನು ತಾಯಿ. ಅಮ್ಮ, ನನ್ನನ್ನು ಕಾಪಾಡಲು ರಕ್ಷಿಸಲು ಮನೆಯಿಂದ ಓಡೋಡಿ ಬಂದೆಯಲ್ಲ, ನಿನ್ನ ಪಾದ ಚರಣಗಳಿಗೆ ನಮೋ ನಮಃ ತಾಯಿ, ತಾಯಿ, ತಾಯಿ.
ನೀನು ಅಂತಾನೆ ಕಣ ಸೀನಪ್ಪ. ಹಾ, ಅವ್ರ ಹೆಂಗನ ಹಾಳಾಗ್ ಹೋಗ್ತಾರೆ, ನಿನ್ಗೆ ಯಾಕೆ ಬೇಕಾವೆಲ್ಲನ? ಹಾ, ಅವ್ರು ವರದಕ್ಷಿಣೆನ ಕೊಟ್ಕೊಂಬ್ಲಿ, ಮನೆನ ಬರ್ಕೊಡ್ಲಿ, ಹೊಲನ ಬರ್ಕೊಡ್ಲಿ, ನಮ್ಗೇನಾಗ್ಬೇಕಾಗೈತ ಅದು? ಹಾ, ಅವರು ಮನೆ ಹಾಳು ಮಾಡ್ಕೊಂಡು ಹೋದ್ರ ಹೋಗ್ತಾರೆ, ನಮ್ಗೇನಾಗ್ಬೇಕಾಗೈತಿ? ಹಾ, ನಮ್ಮ ಮನೆ ನಮ್ಮ ಬಾಗಿಲು ಅಂತ ನಾವು ಸುಮ್ಮನಿರ್ಬೇಕು. ಇವು ಈಗಿನ ಕಾಲದಾಗೆ ಯಾರಿಗೂ ಒಳ್ಳೇದ್ ಮಾಡಕ್ ಹೋಗ್ಬಾರ್ದು. ಹಾ, ಆ ಅದಂಗ ಹೇಳ್ತಾರಲ್ಲ ಗಾದಿನ, ಆ ಕೆಮ್ಮಳಿಗಿನ್ನು ನಮ್ಮಳೆ ಮೇಲು ಅಂತಾನ. ಆಗ ಹಂಗೆ ಯಾರ ಸವಾಸ್ಗೂ ಹೋಗ್ಬಾರ್ದು, ನಮ್ದೇನೈತ ಅದನ್ನ ನೋಡ್ಕೊಂಡು ಸುಮ್ನಿರೋದು ಒಳ್ಳೇದು. ಹಾ.
ಅಮ್ಮ, ನನ್ನ ಮನಸ್ಸು ತಡೆಯುವುದಿಲ್ಲ ತಾಯಿ. ನಮ್ಮೂರಿನ ಜನಕ್ಕೆ, ನನ್ನ ಜನಕ್ಕೆ ಏನಾದರೂ ಅನ್ಯಾಯವಾಗುತ್ತಿದ್ದರೆ ಮಯೂರವರ್ಮನಂತೆ ಎದ್ದು ಅವರನ್ನು ಸದೆ ಬಡಿಯದೆ ಬಿಡನು ತಾಯಿ. ನನ್ನಿಂದ ಸಹಿಸಲಾಗುವುದಿಲ್ಲ ತಾಯಿ. ಅದೇ ಕಾರಣಕ್ಕೆ ಈ ಈರಜ್ಜೆಯ ಮಗಳನ್ನು ನೋಡಲು ಬಂದ ಗಂಡು ವರದಕ್ಷಿಣೆಯ ಅಪೇಕ್ಷೆಯನ್ನಿಟ್ಟಿದ್ದ ತಾಯಿ. ಅದನ್ನು ನನ್ನ ಕಣ್ಣಿನಿಂದ ಈ ಕಿವಿಗಳಿಂದ ಕೇಳಲು ಸಾಧ್ಯವಾಗಲಿಲ್ಲ ತಾಯಿ. ಆದ್ದರಿಂದ ಪೊಲೀಸ್ ಸ್ಟೇಷನ್ಗೆ ಹೋಗುವೆ, ಕೋರ್ಟಿಗೆ ಹೋಗುವೆ ಎಂಬ ಬೆದರಿಕೆಯ ಮಾತುಗಳನ್ನಾಕಿ ಆ ದುಷ್ಟ ವರನನ್ನು ನಮ್ಮೂರಿನಿಂದ ಒಡೆದು ಓಡಿಸಿದೆನು ತಾಯಿ.
ಆ ವಿಚಾರಕ್ಕೋಸ್ಕರವಾಗಿ ಈ ಈರಜ್ಜಿ ನನ್ನ ಮೇಲೆ ಕೆಂಗಣ್ಣನ್ನು ಬೀರಿ ಕಿಡಿಮಾತುಗಳನ್ನಾಡುತ್ತಿದ್ದಾಳೆ ತಾಯಿ. ಇದು ನನ್ನ ತಪ್ಪೇ? ನಾನು ಮಾಡಿದ್ದು ತಪ್ಪ ತಾಯಿ? ನೀನೇ ಹೇಳು ತಾಯಿ. ಬೇರೆಯವರಿಗೆ ಒಳಿತನ್ನು ಬಳ ಬಯಸುವುದು, ಒಳ್ಳೆಯದನ್ನು ಬಯಸುವುದು ತಪ್ಪ ತಾಯಿ? ಅಮ್ಮ ಪುಟ್ರಂಗಮ್ಮ, ಆ ಅನುಭವಸ್ಥೆ ಪುಟ್ರಂಗಮ್ಮ, ನೀನಾದರೂ ನನಗೆ ಹೇಳಮ್ಮ, ಈ ಈರಜ್ಜಿಗೆ ಮಾಡಿದ್ದು ನಾನು ದ್ರೋಹವೇ ತಪ್ಪೇ ಹೇಳು ತಾಯಿ.
ಅಯ್ಯೋ, ನೀನ್ ಮಾಡಿರೋದೇನ್ ತಪ್ಪಿಲ್ ಬಿಡ್ಲಾ ಪಾಪ. ಹ್ಮ್ ಆ, ಯಾರೋ ಏನೋ ಅನ್ಕೊಂತಾರೆ, ನೀನ್ ಯಾಕೆ ತಲೆ ಕೆಡಿಸ್ಕೊಂಚ? ನೀನ್ ಹೊಳಬೇಡ, ಸುಮ್ಕಿರು, ನೀನ್ ದುಃಖ ಪಡಬೇಡ. ಹ್ಮ್ ಆ, ಒಳ್ಳೆ ಜನಕ್ಕೆ ಒಳ್ಳೇದ್ ಮಾಡಕ್ ಹೋದ್ರೆ ಹಿಂಗ್ ನಿಷ್ಠುರ ಮಾಡ್ತಾರೆ ಅಂತಂದ್ರೆ ಇನ್ಯಾರು ಜನ ಒಳ್ಳೇದ್ ಮಾಡಕ್ ಬರಲ್ಲ ಮುಂದಕ್ಕೆ. ಹ್ಮ್ ಈಗ ಹಿಂಗೆ ಆಗಿಬಿಟ್ರೆ ಊರು ಉದ್ಧಾರ ಆದಂಗೆನ. ಯಾರಿಗಾನ ಒಳ್ಳೇದ್ ಮಾಡಕ್ ಬಂದ್ರೆ ಅವ್ರ ಮೇಲೆ ಉದ್ದಕ್ಕೂ ಜಗಳಕ್ಕೆ ಹೋಗೋದು ಮಾಡಿದ್ರೆ ಈಗ ಹಿಂಗೆ ಆಗೋದು. ಅಲ್ಲ ಕಣ್ರಿ ಗೌಡ್ರೆ, ನೀವ್ ಇಲ್ಲೇ ಕುಕ್ಕೊಂಡಿದ್ದೀರಲ್ಲ, ಒಂದ್ರ ಒಟ್ಟು ಹೇಳಕ್ಕಾಗಲ್ವೇ ಅವ್ರಿಗೆ ಬುದ್ಧಿವಾದಗಳನ್ನ? ಹಾ, ಊರಿಗೆಲ್ಲ ನ್ಯಾಯ ಹೇಳ್ಕೊಂಬತ್ತೀರಲ್ಲ ನೀವು, ಇಷ್ಟೆಲ್ಲ ಜಗಳ ಆಗ್ತಿದ್ರು ಸುಮ್ಮನೆ ಕುಕ್ಕೊಂಡಿದ್ದೀರಾ ಬಾಯಿ ಮೇಲೆ ಬೆಳ್ಳಿಕ್ಕೊಂಡು. ಹಾ, ಹೇಳ್ಬೇಕು ತಾನೇ ನೀವು ಒಂದೀಟ.
ಹೇಳ್ದೆ ಕಣ್ ಪುಟ್ರಂಗಜ್ಜಿ, ನಾನು ಹೇಳ್ದೆ, ಸೀನಪ್ ಮಾಡಿರೋದೇನು ತಪ್ಪಲ್ಲ, ಒಳ್ಳೇದೇ ಮಾಡವನೆ, ನಿನ್ನ ಮಗಳು ಬಾಳ್ನ ಉಳಿಸವನೆ, ಇನ್ನು ಶನಕೆರ ಗಂಡುಗಳು ಸಿಗ್ತಾವ ಸುಮ್ಕಿರಜ್ಜಿ ಅಂತ ಹೇಳ್ದೆ. ಆದ್ರೂ ಆ ಅಜ್ಜಿ ನನ್ನ ಮಾತಿ ಕೇಳ್ತಿಲ್ಲ. ಹಾ,
ಅವಳು ಯಾರ ಮಾತು ಕೇಳ್ತಾಳೆ ಹೇಳು? ಯಾರ ಮಾತು ಕೇಳಲ್ಲ. ಹಾ, ಅವಳಿಗೇನು ಯಾವ್ದನ ದುಡ್ಡು ಬರೋದಾಗ್ಬಿಟ್ರೆ ಸಾಕು, ಮಗಳ ಹೆಂಗನ ಆಗ್ಲಿ, ಆ, ಊರ್ ಹೆಂಗನ ಆಗ್ಲಿ, ಮಗಳು ಬಾಳ ಚೆನ್ನಾಗಿರ್ಲಿ ಎಂಬುದೇನೋ ಐತೆ ಎಮ್ಗೆ. ಹಾ, ಬರೀ ದುಡ್ಡು ಬೇಕಷ್ಟೇನೆ. ಏ ಪುಟ್ರಂಗಿ, ಸಾಕ್ ಸುಮ್ನಿರೇ, ಸಾಕ್ ಸುಮ್ನಿರು, ಇಲ್ಲೂ ಇದೆಲ್ಲ ಮಾತಾಡ್ಬೇಡ ನೀನು. ಹಾ, ನನ್ನ ಮಗಳು ಭಾಳ ಹಾಳು ಮಾಡಿರಲ್ಲಿ, ನೀನು ನಿನ್ನ ಮಗ ಸೇರ್ಕೊಂಡು ನನ್ನ ಮಗಳು ಭಾಳ ಹಾಳು ಮಾಡ್ಬಿಟ್ರಿ. ಬಂಗಾರದಂಗಿದ್ದ ಹುಡುಗ, ಹ್ಞೂ, ಬ್ಯಾಂಕ್ನಾಗ ಬೇರೆ ಕೆಲಸ ಮಾಡ್ಕೊಂಡು ಒಳ್ಳೆ ದುಡಿ ದುಡಿಮೆ ಮಾಡ್ತಿದ್ದ. ನಾನು ಚೆನ್ನಾಗಿ ನೋಡ್ಕೊಂಬರು ವಯಸ್ಸಾದ ಕಾಲದಾಗೆ. ಈಗ ಅದ್ಯಾತೋ ವರದಕ್ಷಿಣೆ ಕೇಳ್ದ, ಅದನ್ ಕೇಳ್ದ, ಇದನ್ ಕೇಳ್ದ. ವರದಕ್ಷಿಣೆ ಕೇಳಿದ್ರೆ ನಾನು ಹೇಳ್ಕೊಂತಿದ್ದೆ, ಇಲ್ಲ ಕಣಪ್ಪ ನನ್ನ ಕೈಲಿ ಕೊಡಕ್ಕಾಗಲ್ಲ, ವರದಕ್ಷಿಣೆನೂ ಕೊಡಲ್ಲ, ಏನೂ ಇಲ್ಲ ಅಂತಾನೆ. ಓಹ್, ಇವರೇ ಪೊಲೀಸ್ನರಾಗ್ಬಿಟ್ಟವ್ರೆ, ಇವರೇ ಕೋರ್ಟ್ನರಾಗ್ಬಿಟ್ಟವ್ರು, ತಾಯಿ ಮಗನು ಎಲ್ಲ ನ್ಯಾಯ ಪಂಚಾಯ್ತಿ ಇವ್ರಿಗೆ. ಇವ್ ಇವ್ರು ಇರ್ಬೇಕಾದ್ರೆ ಪೊಲೀಸ್ ಯಾಕೆ, ಕೋರ್ಟ್ ಯಾಕೆ? ಹಾ, ಬಂದ್ಬಿಟ್ರಿ ಇವರು, ಹೇಳಕ್ಕಿಲ್ಲಿ ನನ್ನ ಮಗಳು ಭಾಳ ಹಾಳು ಮಾಡ್ಕೊಂಡು.
ಸ್ಟಾಪ್ it ಈರಜ್ಜಿ, ಸ್ಟಾಪ್ it. ಬಿಟ್ಬಿಟ್ರೆ ಜೋರಾಗಿ ಮಾತಾಡ್ತಾ ಇದೀಯಾ? ಹಾಂ, ನಾವೇನು ತಪ್ಪು ಮಾಡಿದೀವಾ? ಯಾರನ್ನ ಕೊಲೆ ಮಾಡಿದೀವಾ? ದರೋಡೆ ಮಾಡಿದೀವ? ಕಳ್ತನ ಮಾಡಿದೀವ? ಏ ಈರಜ್ಜಿ, you have the common sense. ನಾಚಿಕೆ ಆಗ್ಬೇಕು ನಿನಗೆ. ಹಾಂ, ಒಳ್ಳೆ ಗಂಡು ಬರ್ತಾನೆ, ದುಡ್ಡಿರೋನಲ್ಲ ಕಣಜ್ಜಿ, ಮನುಷ್ಯ ಒಳ್ಳೆ ಮನಸ್ಸಿರ್ಬೇಕು, ನಿನ್ನ ಮಗಳನ್ನ ನೋಡ್ಕೊಳ್ಳೋ ತಾಕತ್ತಿರ್ಬೇಕು, ಅವ್ನು ಒಳ್ಳೆ ಮನಸ್ಸಿದ್ರು ಸಾಕು, ಒಳ್ಳೆ ಗುಣವಂತನಾಗಿರ್ಬೇಕು. ಒಳ್ಳೆ ದುಡ್ಡು ಐತಿ ಅಂತ ಕೊಟ್ಬಿಟ್ಟು ಮದುವೆ ಮಾಡಿಬಿಟ್ರೆ ನಾಳೆ ದಿನ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರಜ್ಜಿ ಜವಾಬ್ದಾರಿ? ಯಾರು ಜವಾಬ್ದಾರಿ ಹೇಳು? ಈಗ ನಾನು ನೀನು ಮದುವೆ ಮಾಡಿ ಕೊಟ್ಟುಬಿಡ್ಚ, ನಾಳೆ ದಿನ ಗೊತ್ತಾಗ್ತೈತೆ ವಾತಾವರಣ ನಿನಗೆ. ಆ ಈರಜ್ಜಿ, ಮೆಣಸಿನಕಾಯಿ ಬಜ್ಜಿ, get lost from here.
ಓ ಸಾಕ್ ಬಿಡ ಅಪ್ಪಯ್ಯ, ನಿನ್ನ ಇಂಗ್ಲೀಷ್ನಾಗ ಮಾತಾಡೋರು ನಾಟಕದ ಡೈಲಾಗ್ ಹೇಳೋರು ಈ ಪ್ರಪಂಚದಾಗ ಯಾರೂ ಇಲ್ಲ. ಯಾತನ ಕೇಳಿ ಬಂದ್ಬಿಡ್ತಾನ ನಾಟಕದ ಡೈಲಾಗ್ ಹೇಳ್ಕೊಂಡು ಇಂಗ್ಲೀಷ್ನಾಗ ಮಾತಾಡ್ಕೊಂಡು. ಸಾಕ್ ಬಿಡ ಅಪ್ಪಯ್ಯ.
ಈರಜ್ಜಿ, ನೀನು ಈ ರೀತಿ ಹೇಳುತ್ತಿದ್ದರೆ ನಾನು ಧೃತಿಗೆಡುವುದಿಲ್ಲ. ಏ ಸೀನಪ್ಪ ಯಾವತ್ತಿದ್ದರೂ ಕಲಾಭಿಮಾನಿಯೇ, ಕಲಾ ಸರಸ್ವತಿಯ ಆರಾಧಕನು ಈ ಸೀನಪ್ಪ. ನೀನು ಹೇಳಿದ ತಕ್ಷಣ ನನ್ನ ವೈಶಿಷ್ಟ್ಯಗಳನ್ನೆಲ್ಲ ಮುದುರಿ ಮೂಲೆಗಿಟ್ಟು ಶರಣಾಗತನಾಗುವವನಲ್ಲ ಈ ಸೀನಪ್ಪ. ನನ್ನಿರುವ ಧ್ಯೇಯ ಕಲಾದೇವಿಯನ್ನು ಆರಾಧಿಸುವುದು, ನಮ್ಮ ನಾಡಿನ ನಮ್ಮ ಶಿರಾ ಜನರ ಕಲೆಯನ್ನು ಇಡೀ ಪ್ರಪಂಚಕ್ಕೆ ದೇಶಕ್ಕೆ ಸಾರುವುದೇ ನನ್ನ ಧ್ಯೇಯ, ನನ್ನ ಗುರಿ. ಅದಕ್ಕೆ ಅಡ್ಡಿ ಬಂದವರನ್ನು ಬಲಗಾಲಿನಿಂದ ತುಳಿದು ಆಚೆಗೆಸೆದು ಮುನ್ನುಗ್ಗುವ ಶಕ್ತಿ ಆ ದೇವರು ನನಗೆ ಕೊಟ್ಟಿದ್ದಾನೆ. ಈರಮ್ಮ, ನೀನು ಜಾಸ್ತಿ ಮಾತಾಡಬೇಡ ನನ್ನ ಹತ್ರ. Don't speak ದುಸರಾ ಮಾತು. ಏಕ್ ಮಾರ್ ದೋ ತುಕಡ, ಜಸ್ಟ್ ಗೋ ಫ್ರಮ್ here. ಹೋಗ್ತಾ ಆಚೆಗೆಯಿಂದ. ಬಂದ್ಬಿಟ್ಲು ಮುದುಕಿ ಹೇಳಕ್ ನನಗೆ.
ಏಯ್ ಸೀನಪ್ಪ ಬಾರ ಸಾಕಿನ್ನ. ಓಹೋ, ಇವನು ಹೇಳ್ತಾ ಹೇಳ್ತಾ ಯೋಲಗಳು ಉಳುಬ್ದಂಗೆ ಉಬ್ತಾ ನಿನ್ನೂನು. ಬಾ ಸಾಕಿನ್ ಮಂತಕ್ ಹೋಗ್ ಬಾರ. ಅಡಿಗೆ ಮಾಡಿ ಅವಳು ಉಂಡೆಲ್ಲ ಅಂತ ಬಿದ್ಕಮತ್ ಬಿಟ್ಟು ಬಂದೇವ್ನಿ ಇಲ್ಲಿ. ಹ್ಮ್ ಯಾತ ಮಾತಾಡ್ಕೊಂಡು ಈ ಊರಗಳವ್ರು ಅಂತಾರೇನ, ನಿನ್ನ ರೇಗುಸ್ತಿರ್ತಾರೆ, ಇವನ್ ರೇಗ್ತಿರ್ತಾನೆ. ಬಾರ ಹೋಗ್ ಬಾರ ಸುಮ್ಮನೆ ಮಂತಕ್ಕಿ.
ಆಗಲಿ ತಾಯಿ, ನಿನ್ನ ಮಾತಿಗೆ ನಾನೆಂದಿಗೂ ಪ್ರತ್ಯುತ್ತರವನ್ನು ನೀಡಲಾರೆ. ಈಗ ಹೊರಡುವೆನು ತಾಯಿ. ನನಗೋಸ್ಕರ ನನ್ನ ಮಡದಿಯಾದ ಸುಶೀಲಮ್ಮ ಆರಾಧನೆಯಿಂದ ಕಾಯುತ್ತಿದ್ದಾಳೆ. ಈ ಕ್ಷಣವೇ ಹೋಗಿ ಆಕೆಯು ಸಿದ್ಧ ಮಾಡಿರುವ ಭೋಜನವನ್ನು ಸ್ವೀಕರಿಸಿ ಅನಂತರ ಶಯನಿಸುತ್ತಿರುವೆನು ತಾಯಿ. ಅಮ್ಮ, ನಾನಿನ್ನು ಬರುತ್ತೇನೆ ತಾಯಿ.
ನೋಡಿರೆ ಈಗ ಈಗಿನ ಪ್ರಪಂಚದಾಗೆ ಯಾರಿಗೂ ಜಾಸ್ತಿ ಒಳ್ಳೇದ್ ಮಾಡಕ್ ಹೋಗ್ಬಾರ್ದು. ಒಳ್ಳೇದ್ ಮಾಡಿರೆ ಈಗ ಇಂಥ ಈ ರಮ್ನಂತರ ಬತ್ತಾರ ಜಗಳಕ್ಕೆ. ಹ್ಮ್ ನನ್ನ ಮಗ ವರದಕ್ಷಿಣೆ ತಪ್ಪಿಸಿ ಮಗಳು ಬಾಳು ಉಳಿಸಿರುನು ಈ ಅಮ್ಮ ನನ್ನ ಮಗನ ಮೇಲೆ ಜಗಳಕ್ಕೆ ಬಂದೇವ್ರಿ. ಈಗ ಇಂಥವ್ರು ನಿಮ್ಮೂರಾಗೂ ಇದ್ರೆ ಕಮೆಂಟ್ ಮಾಡ್ರಿ. <laughs> ಹಂಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನು ಯಾರ್ಯಾರು Sira Jaanaru ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಮರಿದಂಗೆ ಇವಾಗಲೇ ಸಬ್ಸ್ಕ್ರೈಬ್ ಆಗ್ರಿ, ಮರಿಬ್ಯಾಡ್ರಿ.